ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ಒಂದಷ್ಟು ನಾಲಿಗೆ ನುಲಿಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇಂಗ್ಲಿಷಲ್ಲಿ ನಾಲಿಗೆ ನುಲಿಗಳು ಅನ್ನೋದನ್ನ Tung Twister ವರ್ಡ್ಸ್ ಅಂತ ಹೇಳ್ತೀವಿ. ಬನ್ನಿ, ಮೊದಲನೆಯ ಒಂದು ವಾಕ್ಯವನ್ನ ನೋಡೋಣ. ಎಲ್ಲಪ್ಪ ಎಲ್ಲ ಬೆಲ್ಲ ತಿಂದನು. ಇದನ್ನ ರಿಪೀಟ್ ಮಾಡಬೇಕು. ಪದೇ ಪದೇ ರಿಪೀಟ್ ಮಾಡ್ತಾ ಹೇಳ್ತಾ ಇದ್ರೆ ಉಚ್ಚಾರಣೆ ಸರಿ ಹೋಗುತ್ತೆ. ಉಚ್ಚಾರಣಾ ದೋಷ ಯಾರಿಗಿರುತ್ತೆ ಆ ಮಕ್ಕಳು ಈ ವಾಕ್ಯಗಳನ್ನು ರಿಪೀಟ್ ಮಾಡ್ತಾ ಹೋಗ್ತಾ ಇದ್ರೆ ಅವರಿಗೆ ಫಾಸ್ಟಾಗಿ ಹೇಳುವಂತಹದ್ದು, ಜೊತೆಗೆ ಉಚ್ಚಾರಣಬದ್ಧವಾಗಿ ಹೇಳೋದು ಕೂಡ ಅಭ್ಯಾಸ ಆಗುತ್ತೆ ಅನ್ನೋದು ಒಂದು ಕಲಿಕೆಯ ವಿಧಾನ ಕೂಡ ಇದು. ಯಾವುದು? ಈ ನಾಲಿಗೆ ನುಲಿಗಳನ್ನು ಹೇಳುವಂತಹದ್ದು. ಬನ್ನಿ ಸ್ನೇಹಿತರೆ, ಮೊದಲನೇ ವಾಕ್ಯ ಎಲ್ಲಪ್ಪ ಎಲ್ಲ ಬೆಲ್ಲ ತಿಂದನು. ಇದನ್ನ ಸ್ಪೀಡಾಗಿ ಹೇಳ್ತಾ ಹೋಗ್ತೀನಿ. ಎಲ್ಲಪ್ಪ ಎಲ್ಲ ಬೆಲ್ಲ ತಿಂದನು, ಎಲ್ಲಪ್ಪ ಎಲ್ಲ ಬೆಲ್ಲ ತಿಂದನು, ಎಲ್ಲಪ್ಪ ಎಲ್ಲ ಬೆಲ್ಲ ತಿಂದನು. ಹೀಗೆ ಫಾಸ್ಟಾಗಿ ಮಕ್ಕಳ ಕೈಯಲ್ಲಿ ಹೇಳಿಸ್ತಾ ಹೋಗ್ಬೇಕು. ಹೇಳಿಸ್ತಾ ಹೋದ್ರೆ ಆ ವಾಕ್ಯವನ್ನೇ ಅವರು ಪುನರುಚ್ಚಾರ ಮಾಡ್ತಾ ಹೋಗ್ತಾ ಇರಬೇಕು. ನೆಕ್ಸ್ಟ್ ಎರಡನೇದು, ಹಕ್ಕಿ ಅಕ್ಕಿ ಕುಕ್ಕಿ ಕುಕ್ಕಿ ತಿಂದಿತ್ತು. ಹಕ್ಕಿ ಅಕ್ಕಿ ಕುಕ್ಕಿ ಕುಕ್ಕಿ ತಿಂದಿತ್ತು. ನೋಡಿ, ಹಕ್ಕಿ ಅಕ್ಕಿ ಕುಕ್ಕಿ ಕುಕ್ಕಿ ತಿಂದಿತ್ತು. ಇಲ್ಲಿ ನಾವು ಹಕ್ಕಿ ಅಕ್ಕಿ ಇವೆರಡು ಕೂಡ ಉಚ್ಚಾರಣೆಯನ್ನ ಗಮನಿಸಬೇಕು. ಹಾಗೇನೆ ಫಾಸ್ಟಾಗಿ ಹೇಳಬೇಕು. ಹಕ್ಕಿ ಅಕ್ಕಿ ಕುಕ್ಕಿ ಕುಕ್ಕಿ ತಿಂದಿತ್ತು, ಹಕ್ಕಿ ಅಕ್ಕಿ ಕುಕ್ಕಿ ಕುಕ್ಕಿ ತಿಂದಿತ್ತು, ಹಕ್ಕಿ ಅಕ್ಕಿ ಕುಕ್ಕಿ ಕುಕ್ಕಿ ತಿಂದಿತ್ತು. ಹೀಗೆ ಪುನರಾವರ್ತನೆ ಮಾಡಬೇಕು. ನೆಕ್ಸ್ಟ್ ಇನ್ನೊಂದು ನಾಲಿಗೆ ನುಲಿಯ ಒಂದು ಸೆಂಟೆನ್ಸ್ ಅನ್ನು ನೋಡಿ. ಹೊಟ್ಟೆ ತುಂಬ ರೊಟ್ಟಿ ತಿಂದು ಗಟ್ಟಿಯಾದರು, ಹೊಟ್ಟೆ ತುಂಬ ರೊಟ್ಟಿ ತಿಂದು ಗಟ್ಟಿಯಾದರು, ಹೊಟ್ಟೆ ತುಂಬ ರೊಟ್ಟಿ ತಿಂದು ಗಟ್ಟಿಯಾದರು, ಹೊಟ್ಟೆ ತುಂಬ ರೊಟ್ಟಿ ತಿಂದು ಗಟ್ಟಿಯಾದರು. ಹೀಗೆ ಪುನರುಚ್ಚಾರ ಮಾಡಬೇಕು ಸೇಮ್ ಸೆಂಟೆನ್ಸ್ ಅನ್ನ. ನೆಕ್ಸ್ಟ್ ಇನ್ನೊಂದು ನಾಲಿಗೆ ನುಲಿಯನ್ನು ನೋಡಿ. ಪೆದ್ದಣ್ಣ ಸದ್ದು ಗದ್ದಲ ಮಾಡದೆ ಎದ್ದು ಮುದ್ದೆ ಉಂಡನು. ಪೆದ್ದಣ್ಣ ಸದ್ದು ಗದ್ದಲ ಮಾಡದೆ ಎದ್ದು ಮುದ್ದೆ ಉಂಡನು. ಪೆದ್ದಣ್ಣ ಸದ್ದು ಗದ್ದಲ ಮಾಡದೆ ಎದ್ದು ಮುದ್ದೆ ಉಂಡನು. ಈ ರೀತಿಯಾಗಿ ನಾಲಿಗೆ ನುಲಿಗಳು ಅಂದಾಗ ಆ ಸೇಮ್ ಸೆಂಟೆನ್ಸ್ ಅನ್ನ ಫಾಸ್ಟ್ ಆಗಿ ರಿಪೀಟ್ ಮಾಡುವಂತಹದ್ದು. ನೆಕ್ಸ್ಟ್ ಐದನೇದು, ಮಲ್ಲವ್ವ ಮೆಲ್ಲಗೆ ಮಲ್ಲಿಗೆಯ ಹೂವು ಬಿಡಿಸಿದಳು. ಮಲ್ಲವ್ವ ಮೆಲ್ಲಗೆ ಮಲ್ಲಿಗೆಯ ಹೂವು ಬಿಡಿಸಿದಳು. ಮಲ್ಲವ್ವ ಮೆಲ್ಲಗೆ ಮಲ್ಲಿಗೆ ಹೂವು ಬಿಡಿಸಿದಳು. ಮಲ್ಲವ್ವ ಮೆಲ್ಲಗೆ ಮಲ್ಲಿಗೆಯ ಹೂವು ಬಿಡಿಸಿದಳು. ಮಲ್ಲವ್ವ ಮೆಲ್ಲಗೆ ಮಲ್ಲಿಗೆಯ ಹೂವು ಬಿಡಿಸಿದಳು. ಮಲ್ಲವ್ವ ಮೆಲ್ಲಗೆ ಮಲ್ಲಿಗೆಯ ಹೂವು ಬಿಡಿಸಿದಳು. ಹೀಗೆ ಫಾಸ್ಟ್ ಆಗಿ ಹೇಳುವಂತಹದ್ದು. ನೆಕ್ಸ್ಟ್ ಇನ್ನೊಂದು ಆರನೇ ಸೆಂಟೆನ್ಸ್ ನೋಡಿ. ಸುಗ್ಗಿಯ ಕಾಲ ನುಗ್ಗಿ ಬಂದಾಗ ರೈತರಿಗೆ ಹಿಗ್ಗೋ ಹಿಗ್ಗು. ಸುಗ್ಗಿಯ ಕಾಲ ನುಗ್ಗಿ ಬಂದಾಗ ರೈತರಿಗೆ ಹಿಗ್ಗೋ ಹಿಗ್ಗು. ಸುಗ್ಗಿಯ ಕಾಲ ನುಗ್ಗಿ ಬಂದಾಗ ರೈತರಿಗೆ ಹಿಗ್ಗೋ ಹಿಗ್ಗು. ಹೀಗೆ ಪ್ರಾಸಪದಗಳನ್ನು ಪುನರಾವರ್ತನೆ ಮಾಡಿಸಿ ಮಕ್ಕಳ ಕೈಯಲ್ಲಿ ಉಚ್ಚಾರಣಾ ದೋಷವನ್ನು ನಿವಾರಿಸಿ, ಹಾಗೆ ಫಾಸ್ಟಾಗಿ ಅಕ್ಷರಗಳನ್ನು ಪದಗಳನ್ನು ರಿಪೀಟ್ ಮಾಡ್ತಾ ಹೇಳೋದನ್ನು ಕೂಡ ಅಭ್ಯಾಸ ಮಾಡಿಸ್ಬೋದು. ಧನ್ಯವಾದಗಳು.